ಲೈನ್ ರೆಫರಿಗಳ ನಿಮ್ಮ ಕೈ ಎತ್ತುವುದರ ಮೂಲಕ ನಿಮ್ಮ ಪರಿಚಯ ಮಾಡಿಕೊಳ್ಬೇಕು ಮಕ್ಕಳಿಗೆ. ನಾಣಿ ಅಣ್ಣ, ಕೈ ಎತ್ತಬೇಕಣ್ಣ. ನೀವು ಹೀಗೆ ಎತ್ತಬಾರ್ದು, ಹೀಗೆ ಎತ್ತಬೇಕು. ಮುಂದಿನ ಪಂದ್ಯಕ್ಕಾಗಿ ಕುಡಚಿ ವರ್ಸಸ್ MNS Mangaluru ಎರಡು ತಂಡದ ಆಟಗಾರರೇ ಆದಷ್ಟು ಬೇಗ ರೆಡಿ ಆಗಿರಿ. ಒಂದು ಕಡೆ ನಾಣಿಯಾದರ, ಇನ್ನೊಂದೆಡೆ ಪೊಲೀಸ ಲೈನ್ ರೆಫರಿಯಾಗಿ.
2-1.
ಸರಿ, 2-1. 2-1ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 2-1, 1-2, ಬಾಳೆಯ ಹರಡು.
3-4 ಅನ್ನ ಹಾಕು.
ರೈಟಲ್ಲಿ ಇಟಗಿ ಟ್ರೇಡರ್ಸ್ ತಂಡದ ಆಟಗಾರ ಉತ್ತಮವಾದ ಟ್ಯಾಕಲ್. ಮಕ್ಕಳ, ನೀವು ಅಲ್ಲೇ ಕೂತ್ರೆ ನಾಳೆ ಸೀದಾ ನಿಮ್ಮನ್ನು ಮಂಗಳೂರಿಗೆ ಕರ್ಕೊಂಡು ಹೋಗ್ಬೇಕಾಗ್ತದ. ಸ್ವಲ್ಪ ಸೈಡ್ಗೆ ಕೂತ್ಕೊಳ್ಬೇಕು. ರೈಟಲ್ಲಿ ಪಂಚ ಪಾಂಡವರನ್ನು ಭೇದಿಸಲು ಬಂದ ಭೂಪ. ಚೌಡಿಕೊಪ್ಪ ತಂಡದ ಆಟಗಾರ ವಾಪಸ್ ಸ್ಥಾನಕ್ಕೆ. ಇವಾಗಲ್ಲ ಅದ ಸಂಖ್ಯೆ 66. ಉತ್ತಮವಾದ ಟ್ಯಾಕಲ್. ಅದರ ಕಬಡ್ಡಿಯಲ್ಲಿ ಮಾತ್ರ ಕಾಲ್ ಕೊಡಬಾರ್ದು, ಕಬಡ್ಡಿಯಲ್ಲಿ ಕೈ ಕೊಡಬೇಕು. ಡಿಸೈಡ್ ರೈಡ್ ಅಂಕ ತರಲೇಬೇಕಾದಂತಹ ಪರಿಸ್ಥಿತಿಯಲ್ಲಿ ಇದಾಗಲ್ಲ ರೈಡರ್ ಔಟ್ ಎಂದು ಘೋಷಣೆ. ನಿಮ್ಮ ನಿಮ್ಮಲ್ಲಿ ವಾದ ಬೇಡ. ತಂಡದ ಅಂಕಗಳು
4-2, 4-2.
4-2.
ಈಗಾಗಲ ಉತ್ತಮವಾದ ಟ್ಯಾಕಲ್. ಮತ್ತೊಂದು ಅಂಕ ಸೇರ್ಪಡೆಗೊಳ್ತಾ ಇದೆ. ರೈಟ್ನಲ್ಲಿ ಕೆಬಿ ಬಾಯ್ಸ್ ಚೌಡಿಕೊಪ್ಪ ತಂಡದ ಆಟಗಾರ. ಅದು ಕೂಡ ಹೊಸಗದ್ದೆ ನಾಣಿಯಾದರ, ಇನ್ನೊಂದೆಡೆ ಹಳೆಗದ್ದೆ ಪೊಲೀಸ್. ರೈಟ್ನಲ್ಲಿ ಜಗ್ಗು ಅನುಭವಿ ಆಟಗಾರ. ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಿ. ಒಂದೆಡೆ MNS Mangaluru versus Kudachi. ಮುಂದಿನ ಪಂದ್ಯಕ್ಕಾಗಿ MNS Mangaluru versus Kudachi. ಈಗಾಗಲ ಉತ್ತಮವಾದ ಟ್ಯಾಕಲ್, ಸೂಪರ್ ಟ್ಯಾಕಲ್, 2 ಪಾಯಿಂಟ್. ತಂಡದ ಅಂಕಗಳು ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ಇನ್ನು ಅರ್ಧ ಸುತ್ತಿನ ಆಟ ಮಾತ್ರ ಬಾಕಿ ಇದೆ.
4-6.
ನುಡಿದ ಒಂದು ಕಡೆ ಸೂಪರ್ ಟ್ಯಾಕಲ್ ಆನ್ ಆಗದೇ ಇರುವ ಸಂದರ್ಭ. ವಾಪಸ್ ಸ್ಥಾನಕ್ಕೆ. ದಯಮಾಡಿ ನಿಮ್ಮ ಅತಿ ದೊಡ್ಡ ಜೀವವನ್ನು ನಮ್ಮ ತಟ್ಟೆಗುಂಡಿ ಶಾಮಿಯಾನದ ಬ್ಯಾರಿಕೇಡ್ ಮೇಲೆ ಹಾಕಬೇಡಿ ಅಣ್ಣ, ಬೆಂಡ್ ಆಗ್ತದೆ ಸತೀಶ್ ಅಣ್ಣ. ಇದು ಪದೇ ಪದೇ ಹೇಳಿದ್ರೆ ಚಂದ ಅಲ್ಲ ಅಣ್ಣ ಅದು ಸತೀಶ್ ಅಣ್ಣ. ವಾಪಸ್ ಸ್ಥಾನಕ್ಕೆ. ಅವ್ರು ತೊಂದರೆ ಇಲ್ಲ, ನಾಳೆ ವೆಲ್ಡಿಂಗ್ ಮಾಡ್ಕೊಡ್ತಾರ. ಈಗಾಗಲ ಉತ್ತಮವಾದ ಟ್ಯಾಕಲ್. ಈಗಾಗಲ ಉತ್ತಮವಾದ ಟ್ಯಾಕಲ್. ಒಂದು ಕಡೆ ಒಗ್ಗಟ್ಟಿನಲ್ಲಿ ಬಲವಿದೆ, ಅರ್ಶಿನ್ಗೋಡ್ನಲ್ಲಿ ನಿಶಬ್ದ ಇದೆ.
6, 5-6. ಬೆಳಗಾದ್ರ ಅರ್ಶಿನಗೋಡ್ನಲ್ಲಿ ಕೋಳಿ ಸಾರು. 5-6. ಈಗಾಗಲೇ ನಾಟಿ ಕೋಳಿ ಸಾರಿದೆ, ಕಜ್ಜಾಯ ಇದೆ, ಎಲ್ಲ ಇದೆ. ಯಾರು ಕೂಡ ಮನೆಗೆ ಹೋಗಬೇಡಿ. 5-6ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. Third raid, do or die. ಶಾಂತಿಗಾಗಿ ಕ್ರೀಡೆ, ಸ್ನೇಹಕ್ಕಾಗಿ ಕ್ರೀಡೆ, ಪ್ರೀತಿಗಾಗಿ ಕ್ರೀಡೆ. ಇಂದು ಸೋಲಬಹುದು, ನಾಳೆ ಗೆಲ್ಲುವಂತ ಛಲ ಇರಬೇಕು. ಉತ್ತಮವಾದ ಟ್ಯಾಕಲ್. ತಂಡದ ಅಂಕಗಳು 7-5. 7-5ರಲ್ಲಿ 2 ಅಂಕದ ಮುನ್ನಡೆ.
ನೆಕ್ಸ್ಟ್ ಮ್ಯಾಚ್ ಹೇಳ.
ಮುಂದಿನ ಪಂದ್ಯಕ್ಕಾಗಿ MNS Mangaluru versus Kudachi. ಇದು ನಿಮಗೆ 22ನೇ ಕರೆ. ಆದಷ್ಟು ಬೇಗ ಕುಡಚಿ ವರ್ಸಸ್ MNS Mangaluru. ಕೊನೆಯ 2 ನಿಮಿಷಗಳ ಆಟವಾಗಿದೆ. ಕೇವಲ 120 ಸೆಕೆಂಡ್. ನೀರಿಲ್ಲ ಅಂದ್ರೆ ಹೇಳಿ, ಸೀದಾ ಹೊನ್ನಾವರ್ಗೆ ಬನ್ನಿ. ಎರಡು ನೀರಿದೆ, ಯಾವ ನೀರು ಬೇಕೋ ಆ ನೀರು ತುಂಬಿಕೊಳ್ಳೋದು. ತಂಡದ ಅಂಕಗಳು. ಅಂಕವನ್ನು ತರಲೇಬೇಕಾದಂತಹ ಪರಿಸ್ಥಿತಿಯಲ್ಲಿ do or die. ಈಗಾಗಲೇ ಆಟಗಾರನಿಗೆ ಅಗ್ನಿ ಪರೀಕ್ಷೆಯಾಗಿತ್ತು. ಒಂದು ಅಂಕ ಸೇರ್ಪಡೆಗೊಳ್ಳುವ ಲಕ್ಷಣವಿದೆ. ಒಂದು ಪಾಯಿಂಟ್. 8-5, 3 ಅಂಕದ ಮುನ್ನಡೆ. 3 point lead KB Boys Chowdikoppa. ಉತ್ತಮವಾದ ಟ್ಯಾಕಲ್. ಮುಂದಿನ ಪಂದ್ಯಕ್ಕಾಗಿ ಮಂಗಳೂರು ವರ್ಸಸ್ ಕುಡಚಿ. ಕೊನೆಯ 1 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. आखिरी 1 मिनट का गेम बाकी है भाई.
ಈಗಾಗಲೇ ಮತ್ತೊಂದು ಅಂಕ ಸೇರ್ಪಡೆ. ತಂಡದ ಅಂಕಗಳು 10-5. 10-5ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. Midline tackle, 1 plus 2, 3 point, all in 3 point. ತಂಡದ ಅಂಕಗಳು 13-5, 13-5.